ತಾಯಿಯನ್ನು ಕಡಿದು ಸುಟ್ಟಾಕಿ ಬರಬೇಕು ಮಗು.
ಏನು ತಂದೆಯವರೇ?
ಏನು ಮಗು?
ಒಂಬತ್ತು ತಿಂಗಳ ಹೊತ್ತು ಹೆತ್ತ ತಾಯಿ ನನ್ನ ಹೇಗೆ ಕೊಲೆ ಮಾಡಿ ತಂದೆ?
ಹ್ಮ್
ಆಡಿದ ಬಂದ ಅಂಗಾಲನ್ನು ತೊಳೆದು ಸಿದ್ಧ ಬಾಯಿಗೆ ಅನ್ನ ಬಿಟ್ಟಂತೆ ಹೆತ್ತ ತಾಯಿನ ಕೊಂದಾಕದು ಆಗಲಾರ ತಂದೆ, ಆಗಲಾರದು.
ಏನು ಮಗು ಭಾರ್ಗವ?
ಏನು ತಂದೆ?
ತಂದೆಯ ಮಾತ ಮೀರಿ ನಡೆದವರು ಜಗತ್ತಿನಲ್ಲಿ ಮಕ್ಕಳೇ ಅಲ್ಲ. ಏನು ಮಗು?
ಏನು ತಂದೆ?
ನಾನು ಹೇಳಿದಂತೆ ನೀನು ಕೇಳಬೇಕು, ಇಲ್ಲಂದರೆ ಎನ್ನ ಉರಿನೇತ್ರಕ್ಕೆ ಬಲಿಯಾಗಬೇಕಾಗುತ್ತದೆ. ವಿಚಾರ ಮಾಡಿ ನೋಡು ಮಗು.
ಏನು ತಂದೆಯವರೇ?
ಹ್ಮ್
ನಾನು ಸುಟ್ಟರ ಚಿಂತವಿಲ್ಲ, ಹೆತ್ತ ತಾಯಿನ ಕೊಂದಾಕದು ಆಗಲಾರ ತಂದೆ, ಆಗಲಾರದು.
ಏನು ಮಗು?
ತಂದೆ,
ಮೇಲಿಂದ ಮೇಲೆ ತಂದಿಗೆ ಎದುರು ಕೃತಿ ಎಂದ ಮೇಲೆ ಎನ್ನ ಉರಿನೇತ್ರದಿಂದ ನಿನ್ನ ದೊಡ್ಡ ಬೂದಿ ಮಾಡಿಬಿಡುತ್ತೇನೆ. ಓಂ ನಮಃ ಶಿವಾಯ. ಅಗಡು ಭಂ ಭಂ. ಎರಡನೇ ಮಗನನ್ನು ಒದರಿ ನೋಡುತ್ತೇನೆ. ಏನು ಮಗ ಬ್ರಹ್ಮಲೋಚನ? ಏನು ಮಗು ಬ್ರಹ್ಮಲೋಚನ? ಇತ್ತ ಕಡೆ ಬರುವಂತವನಾಗ ಮಗು.
ಬಂದೆ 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 ತಮ್ಮ ಪಾದಕ್ಕೆ ವಂದನೆಗಳು.
ಏನು ಮಗು? ನಿನಗೆ ಜಯವಾಗಲಿ ಬ್ರಹ್ಮಲೋಚನ. ಮೇಲೆ ಕೇಳುವಂತವನಾಗ ಮಗು.
ಅಪ್ಪ, ನನ್ನನ್ನು ತಮ್ಮ ಸನ್ನಿಧಿಗೆ ಕರೆಸಿಕೊಳ್ಳಲು ಕಾರಣ ಏನು ತಂದೆ?
ಏನು ಮಗು? ಏನು ಮಗು?
ಅಪ್ಪ,
ನಿನ್ನ ತಾಯಿ ಮನಸ್ಸು ತಿರುವಾಗಿ ಉಳಿಲಿಲ್ಲ, ಎನ್ನ ವಚನವು ಪೂರೈಸಲಿಲ್ಲ.
ಆಹಾ,
ಆದ ಕಾರಣ ನಿನ್ನ ತಾಯಿಯನ್ನು ಬೆಟ್ಟಕ್ಕೆ ಒಯ್ದು ಕಡಿದು ಸುಟ್ಟಾಕಿ ಬರಬೇಕು ಮಗು.
ತಂದೆಯವರೇ, ಹನ್ನೆರಡು ತಿಂಗಳ ಹೊಟ್ಟೆಯಲ್ಲಿ ಇಟ್ಟುಕೊಂಡು ಹೆತ್ತು ಹೊತ್ತು ಆಡಿ ಬಂದು ಅಂಗಾಲವನ್ನು ತೊಳೆದು ಬಾಯಿಗೆ ಅನ್ನ ಉಣಿಸಿದಂತ ತಾಯಿ ಕೊಲಿಯುವುದು ತಪ್ಪಾಗಲಿಲ್ಲವೇ?
ಏನು ಮಗು? ಹ್ಮ್ ಏನು ಮಗು?
ಏನು ತಂದೆಯವರೇ?
ನಾನು ಹೇಳಿದಂತೆ ನೀನು ಕೇಳಬೇಕು.
ನೀನು ಹೇಳಿದಂತೆ ನಾನು ಕೇಳಬೇಕು.
ಹೌದು ಮಗು.
ಇಲ್ಲ ಇಲ್ಲ.
ಏನು ಮಗು ಬ್ರಹ್ಮಲೋಚನ?
ಆ ಅಪ್ಪ ತಂದೆಯವರೇ, ನಾನು ಹೇಳಿದಂತೆ ಕೇಳಬೇಕು.
ಏನು ಮಗು?
ಅಪ್ಪವರೇ,
ನೀನು ಹೇಳಿದಂತೆ ಅಲ್ಲ, ನಾನು ಹೇಳಿದಂತೆ ಕೇಳಬೇಕು.
ಹೌದು.
ಇಲ್ಲವಾದರೆ
ಏನು ಮಾಡುವಿ?
ನಿಮ್ಮ ಅಣ್ಣನಂತೆ ಉರಿನೇತ್ರಕ್ಕೆ ಬಲಿಯಾಗಬೇಕಾಗುತ್ತದೆ. ವಿಚಾರ ಮಾಡಿ ನೋಡು ಮಗು.
<laughs> ಅಪ್ಪ, ಒಂದು ವೇಳೆ ತಾಯಿನ ಕೊಲ್ಲುವುದಿಲ್ಲ, ಕೊಂದರೆ ನಿನ್ನನ್ನೇ ಕೊಲ್ಲುವೆ.
ಏನು ಮಗು? ಏನು ಮಗು?
ಅಪ್ಪ,
ತಂದೆ ಮಾತ ಮೀರಿ ನಡೆದವರು ಜಗತ್ತಿನಲ್ಲಿ ಮಕ್ಕಳೇ ಅಲ್ಲ.
ಆಹಾ ಹಾ
ವಿಚಾರ ಮಾಡಿ ನೋಡು ಮಗು.
ತಂದೆಯವರೇ, ತಂದೆಯ ಮಾತು ಮೀರಿದಂತ ಮಕ್ಕಳೇ ಅಲ್ಲ ಜಗತ್ತಿನೊಳಗೆ. ಆದರೆ ನಾನೀಗೇನು ಮಾಡಬೇಕು?
ಏನು ಮಗು, ಏನು ಬ್ರಹ್ಮಲೋಚನ,
ಅಪ್ಪ
ಮಾತಿಗೆ ಮಾತು ತಿರುಗುತ್ತಿರು ಕುರ್ತಿ ಅಂದ ಮೇಲೆ ನಿನ್ನ ತೊಟ್ಟು ಬಲಿ ಮಾಡಿಬಿಡುತ್ತೇನೆ. ಓಂ ನಮಃ ಶಿವಾಯ. ಅಗಡು ಹಂ ಹಂ. ಮೂರನೇ ಮಗನನ್ನು ಒದರಿ ನೋಡುತ್ತೇನೆ. ಏನು ಮಗು ಸುಲೋಚನ, ಏನು ಮಗು ಸುಲೋಚನ, ನಿನಗೆ ಜಯವಾಗಲಿ ಮಗು, ಮೇಲೆ ಕೇಳುವಂತವನಾಗು. ಏನು ಮಗು, ನಿನ್ನ ತಾಯಿಯ ಮನಸ್ಸು ತಿರುವಾಗಿ ಉಳಿದಿಲ್ಲ ಎನ್ನುವ ಅದನ್ನು ಪೂರೈಸಲಿಲ್ಲ.
ಅಪ್ಪ, ಅದಕ್ಕೆ ನಾನೇನು ಮಾಡಬೇಕು?
ನಿನ್ನ ತಾಯಿಯನ್ನು ಕಡಿದು ಸುಟ್ಟಾಕಿ ಬರಬೇಕು ಮಗು. ನಿನ್ನ ತಾಯಿಯನ್ನು ಕಡಿದು ಸುಟ್ಟಾಕಿ ಬರಬೇಕು ಮಗು.
ನನ್ನ ತಾಯಿ ನನ್ನ ಮಾತು ಎತ್ತಬೇಡ, ತೊಟ್ಟರೆ ನಿನ್ನನ್ನು ಸುಡುವೆನು, ನನ್ನ ತಾಯಿ ನನ್ನ ಯಾವ ಕಾಲಕ್ಕೂ ಸುಡುವಲಾರೆನು.
ಓಂ ನಮಃ ಶಿವಾಯ. ಅಗಡು ಹಂ ಹಂ. ಏನು ಮಗು, ನಾನು ಹೇಳಿದಂತೆ ನೀನು ಕೇಳಬೇಕು.
ನೀನು ಹೇಳಿದಂತೆ ಕೇಳ್ತೀನಿ ಕೇಳ್ತೀನಿ,
ಏನು ಮಗು,
ನಾನು ಹೇಳಿದಂತೆ ನೀನು ಕೇಳಬೇಕು.
ಏನು ಮಗು, ನಿಮ್ಮ ಇಬ್ಬರ ಅಣ್ಣಂತಲೇ ಮೊದಲ ಕೀಡಾಗಬೇಡ, ವಿಚಾರ ಮಾಡಿ ನೋಡು ಮಗು.
ಅಪ್ಪಾಜಿ, ಹ್ಞೂ, ಮುಂದೇನು ಮಾಡಬೇಕು
ಏನು ಮಗು, ತಂದೆಯ ಮಾತ ಮೀರಿ ನಡೆದವರು ಜಗತ್ತಿನಲ್ಲಿ ಮಕ್ಕಳೇ ಎಲ್ಲ ವಿಚಾರ ಮಾಡಿ ನೋಡು.
ಅಪ್ಪಾಜಿ? ಹೌದು, ಮುಂದೆ ನಾನೇನು ಮಾಡಬೇಕು?
ಹ್ಮ್
ಹ್ಮ್.
ಓಂ ನಮಃ ಶಿವಾಯ. ಅಗಡು ಹಂ ಹಂ. ತಂದೆಯ ಮಾತಿಗೆ ತಿರುಗುತ್ತರ ಕೊಟ್ಟ ಮೇಲೆ ನಿನ್ನ ಓಂ ನಮಃ ಶಿವಾಯ. ಅಗಡು ಹಂ ಹಂ. ಹೋಗು ಹೋಗು ರೇಣುಕೆ, ನಿನ್ನನ್ನು ಹಿಂಗೆ ಈ ಭೂಮಿ ಮೇಲೆ ತಿರುಗಲಿಕ್ಕೆ ಹತ್ತಲಿದ್ದರೆ ನನ್ನ ಹೆಸರು ಜಮದಗ್ನಿನೇ ಅಲ್ಲ. ಓಂ ನಮಃ ಶಿವಾಯ. ಓಂ ನಮಃ ಶಿವಾಯ. ನಾನಿನ್ನ ತಪಸ್ಸರಿ ಮಾಡುತ್ತೇನೆ.
ಓಂ ನಮಃ ಶಿವಾಯ. ಓಂ ನಮಃ ಶಿವಾಯ.
ನಮ್ಮ ನಮ್ಮ ಗುರುಗಳೇ, ತಮ್ಮ ಪಾದಕ್ಕೆ ಅನೇಕ ವಂದನೆಗಳು.
ನಿನಗೆ ಆಶೀರ್ವಾದವಾಗಲಿ ಕಾರ್ತಿಕರ್ಜುನ, ಮೇಲೆ ಕೇಳುವಂತವನಾಗು. ಏನು ಕಾರ್ತಿಕರ್ಜುನ, ನನ್ನ ಆಶ್ರಮದ ಕಡೆ ಬರಲು ಕಾರಣವೇನು ಕಾರ್ತಿಕರ್ಜುನ?
ಏನು ಗುರುಗಳೇ, ಏನು ಗುರುಗಳೇ, ನಿಮ್ಮ ಹತ್ತಿರ ಬರಲು ಕಾರಣವೇನೆಂದರೆ ನನ್ನ ದೇಶದಲ್ಲಿ ಅನ್ನ ನೀರಿಲ್ಲದ ಜನರೇ ಬಳಲುತ್ತಿದ್ದರು. ನಿಮ್ಮ ಹತ್ತಿರ ಕಾಮಧೇನು ಕಲ್ಪವೃಕ್ಷ ಇರುವುದಂತೆ ಅದನ್ನು ಕೊಟ್ಟು ಕಾಪಾಡಬೇಕು ನೋಡ್ರಿ ಗುರುಗಳೇ.
ಏನು ಕಾರ್ತಿಕರ್ಜುನ, ನಿನ್ನ ರಾಜ್ಯದಲ್ಲಿ ನಿನ್ನ ಭಕ್ತರು ಅನ್ನ ನೀರಿಲ್ಲದೆ ಬಳಲುತ್ತಿದ್ದರೆ ಅದಕ್ಕೆ ನಾನೇನು ಮಾಡಲಿ? ಕಾಮಧೇನು ಕಲ್ಪವೃಕ್ಷ ನನ್ನ ಹತ್ತಿರ ಇರುವುದಿಲ್ಲ, ರೇಣುಕೆ ಹತ್ತಿರ ಇರುವುದು. ಆಕೆ ಕೊಟ್ಟರೆ ತಗೊಂಡು ಹೋಗು, ಇಲ್ಲವಾದರೆ ಹಾಗೆ ಹೋಗು, ನಾನೇನು ಮಾಡಲಿ?
ಆಗಲಿ ಗುರುಗಳೇ, ತಾಯಿಯಾದ್ರೆ ವಿಚಾರ ಮಾಡಿ ನೋಡುವೆನು. ನಮ್ಮ ನಮ್ಮ ತಾಯಿಯವರೇ, ತಮ್ಮ ಪಾದಕ್ಕೆ ನೇಕ್ಕೆ ವಂದನೆಗಳು.
ನಿಮ್ಗೆ ಆಶೀರ್ವಾದ ಆಗಲಿ, ಮೇಲ್ ಕೇಳ್ತಾರಾಗ್ರಿ ರಾಜರೇ.
ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ.
ಏನ್ರಿ ಕಾರ್ತಿವೀರ ಅರ್ಜುನ್ ಅವರೇ,
ಏನ್ ನಮ್ಮ ತಾಯಿಯವರೇ,
ನಮ್ಮ ಹತ್ತಿರ ಬರ್ಲಿಕ್ಕೆ ಕಾರಣ ಏನ್ರಿ ಕಾರ್ತಿವೀರ ಅರ್ಜುನ್ ಅವರೇ?
ಏನ್ ನಮ್ಮ ತಾಯಿಯವರೇ, ನಿಮ್ಮ ಹತ್ತಿರ ಬರಲು ಕಾರಣವೇನೆಂದರೆ ನನ್ನ ದೇಶದಲ್ಲಿ ಅನ್ನ ನೀರಿಲ್ಲದ ಜನರೇ ಬಳಲುತ್ತಿದ್ದರು.
ಏನ್ರಿ ರಾಜರೇ,
ನಿಮ್ಮ ಹತ್ತಿರ ಕಾಮಧೇನು ಕಲ್ಪವೃಕ್ಷ ಇರುವುದಂತೆ ಅದನ್ನು ಕೊಟ್ಟು ಕಾಪಾಡಬೇಕು ನೋಡ್ರಿ ತಾಯಿಯವರೇ.
ಏನ್ರಿ ಕಾರ್ತಿವೀರ ಅರ್ಜುನ್ ಅವರೇ, ನಿಮ್ಮ
ಏನ್ ನಮ್ಮ ತಾಯಿಯವರೇ?
ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ,
ದೇಶದಲ್ಲಿ ನಿಮ್ಮ ಜನರು ಅನ್ನ ನೀರು ಇಲ್ಲಂತೆ ಬೀಳುತ್ತಿದ್ದಾರೆ, ನಾನೇನು ಮಾಡಲಿ? ಕಾಮದ ಕಲ್ಪವೃಕ್ಷ ನನ್ನ ಹತ್ತಿರ ಬರುದಿಲ್ಲ, ನನ್ನ ಪತಿದವ್ರ ಹತ್ತಿರ ಬರೋದು. ಅವರು ಕೊಟ್ಟರೆ ತೆಗೆದುಕೊಂಡು ಹೋಗರಿ, ಇಲ್ಲವಾದರೆ ಹಾಗೆ ಹೋಗರಿ ರಾಜರೇ, ನಾನೇನು ಮಾಡಲಿ?
ಆಗಲಿ ತಾಯಿಯವರೇ, ಗುರುಗಳಾದ್ರೆ ವಿಚಾರ ಮಾಡಿ ನೋಡುವೆನು.
ಓಂ ನಮಃ ಶಿವಾಯ,
ನನಗೆ ಹೋಗಿ ಬರ್ಲಿಕ್ಕೆ.
ನಿಮ್ಗೆ ಜಯವಾಗಲಿ ಕಾರ್ತಿವೀರ ಅರ್ಜುನ್ ಅವರೇ, ಹೋಗಿ ಬರೋಂತಾರಾಗ್ರಿ.
ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ,
ಓಹೋ, ಗಂಡನ ಕೇಳಿದ್ರೆ ಹೆಂಡತಿ ಮೇಲೆ ಹಾಕುವರು, ಹೆಂಡತಿ ಕೇಳಿದ್ರೆ ಗಂಡನ ಮೇಲೆ ಹಾಕುವರು. ಜಮದಗ್ನಿ ಮಾರು ತವಸ್ಸರಲ್ಲಿ ಕುಳಿತಿರುವನು. ಅವನನ್ನ ಮೋಸದಿಂದ ಹೊಡೆದ ಕಾಮಧೇನ ಕಲ್ಪವೃಕ್ಷ ಕಳೆದೊಯ್ದಿದ್ದಾರೆ. ನನ್ನ ಹೆಸರು ಕೋರ್ತಿವೀರಚ್ಚನಲ್ಲ.
ಓಂ ನಮಃ ಶಿವಾಯ.
ಬಾಡಿಗೆ ಅತ್ತ ದುಡದಂಗ ರಾಮ ರಾಮ, ಬಾಡಿಗೆ ಅತ್ತ ದುಡದಂಗ ರಾಮ ರಾಮ,
ಬಾಡಿಗೆ ಎತ್ತ ದುಡದಂಗ ರಾಮ ರಾಮ, ಬಾಡಿಗೆ ಎತ್ತ ದುಡದಂಗ ರಾಮ ರಾಮ.
ದಂಗ ರಾಮ
ಬಾಡಿಗೆ ಎತ್ತ ದುಡದಂಗ ರಾಮ ರಾಮ, ಬಾಡಿಗೆ ಎತ್ತ ದುಡದಂಗ ರಾಮ ರಾಮ,
ಬಾಡಿಗೆಯತ್ತ ದುಡದಂಗ ರಾಮ ರಾಮ, ಬಾಡಿಗೆಯತ್ತ ದುಡದಂಗ
ಬಾಡಿಗೆ ನೀ ಎತ್ತ ದುಡ್ದಂಗ ಬಾಳ್ಯದ ರಾಮ ರಾಮ, ಆ ಸುಂಡ ಬಿಸಿ ಒಗದಂಗ, ಆ ಸುಂಡ ಬಿಸಿ ಒಗದಂಗ ರಾಮ ರಾಮ,
ದುಡದಂಗ ರಾಮ,
ಆ ಸುಂಡ ಬಿಸಿ ಒಗದಂಗ ರಾಮ ರಾಮ, ಆ ಸುಂಡ ಬಿಸಿ ಒಗದಂಗ ರಾಮ ರಾಮ.
ಪ್ರೀತಿ ಒಡದಂಗ ರಾಮ ರಾಮ, ಹಸುಂಡ ಪ್ರೀತಿ ಒಡದಂಗ
ಮಂಜಿಯ ಮನೆ ಮುಂದ ಅಂಜೂರಿ ಗಿಡ ಹುಟ್ಟ ರಾಮ ರಾಮ, ಟಂಗೆ ಟಂಗೆಲ್ಲ ಗಿಳಿ ಕುಂತ ರಾಮ ರಾಮ, ಟಂಗಿ ಟಂಗೆಲ್ಲ ಗಿಳಿ ಕುಂತ ರಾಮ ರಾಮ.
ಅಂಜೇರಿ ವರ್ಷ ರಾಮ ರಾಮ, ಟಂಗೆ ಟಂಗೆಲ್ಲ ಇಳೆ ಮನಸ.
ರಾಮ.
ಟಂಗಿನ ಟಂಗೆಲ್ಲ ಗಿಳಿ ಕುಂತ ಮಾತಾಡ ರಾಮ ರಾಮ್. ಬಾಂಜಿ ನಿರ್ಬದ್ಕ ಹ್ಯಾರ ಊರಿಗೆ ರಾಮ ರಾಮ್. ಗೊಡ್ಡಿ ನಿರ್ಬದ್ಕ ಹ್ಯಾರ ಊರಿಗೆ ರಾಮ ರಾಮ್.
ಯಾರವರಿಗೆ ರಾಮ ರಾಮ.
ಬಾಂಜಿ ನಿರ್ಬದ್ಕ ಹ್ಯಾರ ಊರಿಗೆ ರಾಮ ರಾಮ್. ಗೊಡ್ಡಿ ನಿರ್ಬದ್ಕ ಯಾರ ಊರಿಗೆ ರಾಮ ರಾಮ. ಯಾರಿಲ್ಲ ಬಂಜಿ ನಿನಗ? ಬಾಂಜಿ ನಿರ್ಬದ್ಕ ಯಾರ ಊರಿಗೆ ರಾಮ ರಾಮ್. ಗೊಡ್ಡಿ ನಿರ್ಬದ್ಕ ಯಾರ ಊರಿಗೆ. ಬಂಜಿಯ ಮನೆಯಾಗ ಬಂಗಾರ ಒಳಕಲ್ಲ ರಾಮ ರಾಮ್. ಬಂದ ಕುಟ್ಟದಕ ಸೊಸಿ ನಿಲ್ಲ ರಾಮ ರಾಮ್. ಬಂದ ಕುಟ್ಟದಕ ಸೊಸಿ ನಿಲ್ಲ ರಾಮ ರಾಮ.
ಬನ್ನ ಕುಟ್ಟಕ ಸೊಸಿನಿಲ್ಲ ರಾಮ ರಾಮ. ಬನ್ನ ಕುಟ್ಟಕ ಸೊಸಿನಿಲ್ಲ ರಾಮ ರಾಮ.
ಬಂದ ಕುಟ್ಟದಕ ಸೊಸಿ ನಿಲ್ಲ ರಾಮ ರಾಮ್. ಬಂದ ಕುಟ್ಟದಕ ಸೊಸಿ ನಿಲ್ಲ.
ಬನ್ನ ಕುಟ್ಟಕ ಸೊಸಿನಿಲ್ಲ ರಾಮ ರಾಮ. ಬನ್ನ ಕುಟ್ಟಕ ಸೊಸಿನಿಲ್ಲ ರಾಮ ರಾಮ.
ಬಂದಾನಿ ಕುಟ್ಲಕ ಸಸಿನಿಲ್ಲ ಎಲ್ ಬಂದೆ ರಾಮ ರಾಮ್. ಬನ್ನಿ ಮುಡಿಲಾಕ ಮಗ ನಿಲ್ಲ ರಾಮ ರಾಮ್. ಬನ್ನಿ ಮುಡಿಲಾಕ ಮಗ ನಿಲ್ಲ ರಾಮ ರಾಮ.
ಬನ್ನಿ ಮುಳ್ಳಿಕ ಮಗನಿಲ್ಲ ರಾಮ ರಾಮ. ಬನ್ನಿ ಮುಳ್ಳಿಕ ಮಗನಿಲ್ಲ ರಾಮ ರಾಮ.
ಬನ್ನಿ ಮುಡಿಲಾಕ ಮಗ ನಿಲ್ಲ ರಾಮ ರಾಮ್. ಬನ್ನಿ ಮುಡಿಲಾಕ ಮಗ ನಿಲ್ಲ ರಾಮ ರಾಮ.
ಬನ್ನಿ ಮುಳ್ಳಿಕ ಮಗನಿಲ್ಲ ರಾಮ ರಾಮ. ಬನ್ನಿ ಮುಳ್ಳಿಕ ಮಗನಿಲ್ಲ ರಾಮ ರಾಮ.
ಇಟ್ಟಾಡಿರ್ ಮತ್ತೆ ಕೇಳಾಳ ಎಲ್ಲಮ್ಮ ರಾಮ ರಾಮ್. ದುಃಖ ಮಾಡುತ್ತ ಕುಂತಾಳೆಲ್ಲಮ್ಮ ರಾಮ ರಾಮ್. ದುಃಖ ಮಾಡುತ್ತ ಕುಂತಾಳೆಲ್ಲಮ್ಮ ರಾಮ ರಾಮ.
ದುಃಖ ಮಾಡುತ್ತಾ ಕುಂತಳಲ್ಲಮ್ಮ ರಾಮ ರಾಮ. ದುಃಖ ಮಾಡುತ್ತಾ ಕುಂತಳಲ್ಲಮ್ಮ ರಾಮ ರಾಮ.
ದುಃಖನ ಮಾಡುತ್ತ ಕುಂತಾಳೆ ಎಲ್ಲಮ್ಮ ರಾಮ ರಾಮ್. ಚಿಂತೆ ಮಾಡುತ್ತ ಎದ್ದಾಳೆಲ್ಲಮ್ಮ ರಾಮ ರಾಮ್. ಚಿಂತೆ ಮಾಡುತ್ತ ಎದ್ದಾಳೆಲ್ಲಮ್ಮ ರಾಮ ರಾಮ.
ಚಿಂತೆ ಮಾಡುತ್ತಾ ಎದ್ದಳಲ್ಲಮ್ಮ ರಾಮ ರಾಮ. ಚಿಂತೆ ಮಾಡುತ್ತಾ ಎದ್ದಳಲ್ಲಮ್ಮ ರಾಮ ರಾಮ.
ಚಿಂತೆಯ ಮಾಡುತ್ತ ಎದ್ದಾಳೆ ಎಲ್ಲಮ್ಮ ರಾಮ ರಾಮ್. ಶಿವನ ಬಲ್ಯಕ್ಕ ತಾನಾಡುದಾಳ ರಾಮ ರಾಮ್. ಶಿವನ ಬಲ್ಯಕ್ಕ ತಾನಾಡುದಾಳ ರಾಮ ರಾಮ.
ಶಿವನ ಬಲ್ಲಕ ತಾನಡೆದಳೆ ರಾಮ ರಾಮ. ಶಿವನ ಹತ್ತಿರ ತಾನಡೆದಳೆ ರಾಮ ರಾಮ.
ಶಿವನ ಬಲ್ಯಕ್ಕ ನಡೆದಾಳ ಎಲ್ಲಮ್ಮ ರಾಮ ರಾಮ್. ಹಾಲ ಸಮುದ್ರ ದಾಟಾಳೆಲ್ಲಮ್ಮ ರಾಮ ರಾಮ್. ಹಾಲ ಸಮುದ್ರ ದಾಟಾಳೆಲ್ಲಮ್ಮ ರಾಮ ರಾಮ.
ಹಾಲ ಸಮುದ್ರ ದಾಟಳಲ್ಲಮ್ಮ ರಾಮ ರಾಮ. ಹಾಲ ಸಮುದ್ರ ದಾಟಳಲ್ಲಮ್ಮ ರಾಮ ರಾಮ.
ಹಾಲಳ ಸಮುದ್ರ ದಾಟಾಳ ಎಲ್ಲಮ್ಮ ರಾಮ ರಾಮ್. ಕೀಲ ಸಮುದ್ರ ದಾಟಾಳೆಲ್ಲಮ್ಮ ರಾಮ ರಾಮ್. ಶಿವನ ಬಾಗಿಲ್ಕ್ ಹೋಗಿ ನಿಂತಾಳೆಲ್ಲಮ್ಮ ರಾಮ ರಾಮ.
ಶಿವನ ಬಾಗಿಲಿಗೆ ಹೋಗಿ ನಿಂತಳಲ್ಲಮ್ಮ ರಾಮ ರಾಮ. ಶಿವನ ಬಾಗಿಲಿಗೆ ಹೋಗಿ ನಿಂತಳಲ್ಲಮ್ಮ ರಾಮ ರಾಮ.
ಆರಣದೆಲ್ಲಗ ಯಾರ ಸೋಡಿಲ್ಲ ರಾಮ ರಾಮ್. ಸೂರಚಂದರ ಶಿವ ಜೋಡ ರಾಮ ರಾಮ್. ಸೂರಚಂದರ ಶಿವ ಜೋಡ ರಾಮ ರಾಮ.
ಸೂರ್ಯಚಂದ್ರ ಶಿವ ಜೋಡ ರಾಮ ರಾಮ. ಸೂರ್ಯಚಂದ್ರ ಶಿವ ಜೋಡ ರಾಮ ರಾಮ.
ಸೂರ್ಯಳ ಚಂದರ ಶಿವಜೋಡ ಮ್ಯಾಗಿರುವ ರಾಮ ರಾಮ್. ಅವಾಗ ಶಿವರಾಯ ತಾನೋಡನ ರಾಮ ರಾಮ್. ಆಗ ಶಿವರಾಯ ತಾನೋಡನ ರಾಮ ರಾಮ.
ಅವಾಗ ಶಿವರಾಯ ತಾನೋಡನೆ ರಾಮ ರಾಮ. ಅವಾಗ ತನಡನೆ ರಾಮ ರಾಮ.
ಎಂದಿಲ್ಲದೆಲ್ಲಮ್ಮ ಇಂದಕ ಬಂದವ ರಾಮ ರಾಮ್. ಪಾರ್ವ ತಾಯಿ ನೀವಳಿಯಕ ರಾಮ ರಾಮ್, ಪಾರ್ವದೇವಿ ನೀವಳಿಯಕ ರಾಮ ರಾಮ.
ಪರಮ ತಾಯಿ ನಿವಳಿಯ ಕಾರ್ಯಮು ರಾಮ, ಪರಮದೇವಿ ನಿವಳಿಯ ಕಾರ್ಯಮು ರಾಮ.
ಬಾರವ ನೀ ತಾಯಿ ಒಳಿಯಕ ಎಲ್ಲಮ್ಮ ರಾಮ ರಾಮ್. ಕೂಡಲ ಹಕ್ಕಿನ ಕಿರಮಣಿ ಚೌಕೆ ರಾಮ ರಾಮ್, ಕೂಡಲಕ್ಕಿನ ಕಿರಮಣಿ ಚೌಕೆ ರಾಮ ರಾಮ.
ಕೂಡಲಕಿನ ಕಿರ್ಮಣಿ ಚೌಕ ರಾಮ ರಾಮ, ಕೂಡಲಕಿನ ಸೆಳೆಯ ಮಚ ರಾಮ ರಾಮ.
ಏನಮ್ಮ ತಾಯಿ,
ಏನ್ರಿ ತಂದೆಯವ್ರೆ?
ಕೂಡಲ ಹತ್ತಿರ ಕಿರಿಮನಿ ಚೌಕಿ, ಈ ಕಿರಿಮನಿ ಚೌಕಿ ಮೇಲೆ ಬರ್ತಳಗಮ್ಮ.
ಏನ್ರಿ ತಂದೆಯವ್ರೆ?
ಅಮ್ಮ,
ನಾನನ್ನು ಕುಂದ್ರಲ್ಲಿ ಬಂದಿಲ್ಲ, ನಿಂದ್ರಲ್ಲಿ ಬಂದಿಲ್ಲ.
ಹಾಗಾದರೆ
ನನ್ನ ತಂದ ಶಿವಸಿನ ಗದ್ದಿಗೆ ನಾನೇನು ಸುಖದಿಂದ ಬಂದಿಲ್ಲ ತಂದೆಯವ್ರೆ.
ಆಹಾ ಅಮ್ಮ, ನಿನಗೆ ಬಂದ ಕಷ್ಟ ದುಃಖಗಳಾದರೇನು?
ಏನ್ರಿ ತಂದೆಯವ್ರೆ?
ಈ ನಿನ್ನ ತಂದೆಯ ಮುಂದೆ ಹೇಳಲಾರದೆ ಇನ್ಯಾರು ಮುಂದೆ ಹೇಳುವೆಯಮ್ಮ?
ಏನ್ರಿ ತಂದೆಯವ್ರೆ?
ಅಮ್ಮ,
ನಾನಾದ್ರೂ ಹೇಳ್ತೀನಿ ಕೇಳ ತಂದೆಯವ್ರೆ.
ಅದೇನಿರುವುದು ಚೆನ್ನಾಗಿ ಹೇಳಮ್ಮ.
ಏನ್ರಿ ತಂದೆಯವ್ರೆ?
ಅಮ್ಮ,
ಬೀಸವರ ಮನೆಗೆ ಬೀಸಲಕ್ಕೆ ಹೋದರೆ ಬಂಜೆ ಬರ್ತಾಳೆ ಅಂದು ಬಾಗಿಲ ಮುಚ್ಚಿದ್ರು ತಂದೆಯವ್ರೆ.
ಆಗಲಮ್ಮ.
ಇದು ಅಲ್ಲದೆ ಕೊಟ್ಟವರ ಮನೆಗೆ ಕುಟ್ಟಲಕ್ಕೆ ಹೋದರೆ ಗೊಟ್ಟಿ ಬರ್ತಾಳೆ ಅಂದು ತಟ್ಟಿ ಮುಚ್ಚಿದ್ರು ತಂದೆಯವ್ರೆ.
ಹೌದಮ್ಮ.
ಏನು ತಂದೆಯವ್ರೆ?
ಮಗು ರೇಣುಕ,
ಇದು ಅಲ್ಲದೆ ವಾರಿಗೆ ಕೂಡ ನೀರಿಗೆ ಹೋದರೆ ನಾರಿ ಬರ್ತಾಳಂದು ದಾರಿ ಬಿಟ್ಟರು ತಂದೆಯವ್ರೆ.
ಆಹಾ ಅಮ್ಮ,
ಏನ್ರಿ ತಂದೆಯವ್ರೆ? ನನಗೆ ಕುರುಡ ಮಗನರ ಕೊಡು, ಕುಂಟ ಮಗನರ ಕೊಡು, ನನಗೆ ಫಲಸಂತವನ್ನು ಕೊಟ್ಟು ನನ್ನ ಮೇಲೆ ದಯ ತೋರಿ ತಂದೆಯವ್ರೆ.
ಮಗು ರೇಣುಕ,
ಏನ್ರಿ ತಂದೆಯವ್ರೆ?
ಇಷ್ಟೆಲ್ಲ ನಿಂದೆಗಳನ್ನು ಆಡಿದವರು ಅವ್ರು ಯಾರಮ್ಮ ನಿನಗೆ?
ಏನ್ರಿ ತಂದೆಯವ್ರೆ?
ಅಮ್ಮ,
ಹಾದಿ ಮನಿ ಮಾತಂಗಿ, ಜೋಗಳ ಬೈ ಸತ್ಯವ್ವ, ಮೇಲೆ ಕರವ್ವ, ಇವರು ಮೂರು ಮಂದಿ ಅಕ್ಕ ತಂಗಿಯರು ನನಗೆ ಹಿಂದೆ ಆಡಿದ್ರು ತಂದೆಯವ್ರೆ.
ಆಹಾ, ಓಹೋ, ಮಗು ರೇಣುಕ, ನೀನು ಗೊಡ್ಡಿ ಅಂದರೆ ಗುಡ್ಡಿಯಲ್ಲ, ಬಂಜಿ ಅಂದರೆ ಬಂಜಿ ಅಲ್ಲ.
ಏನ್ರಿ ತಂದೆಯವ್ರೆ? ಹೌದು ತಂದೆಯವ್ರೆ.
ನಿನ್ನ ಹೊಟ್ಟೆಯಲ್ಲಿ ಮೂರು ಫಲಿಸಂತಾನಗಳಿದ್ದವು. ನೀನು ನಿನ್ನ ತಂದೆಯ ವಚನವನ್ನು ಮೀರಿದಕ್ಕಾಗಿ, ನೀನು ನಿನ್ನ ಪತಿಯ ವಚನವನ್ನು ಮೀರಿದಕ್ಕಾಗಿ ನಿನ್ನ ಮೂರು ಮಕ್ಕಳು ನಿನ್ನ ಪತಿದೇವನವರು ನೇತ್ರದಿಂದ ಸುಟ್ಟು ಭಸ್ಮವಾಗಿ ಹೋಗಿದವು. ಅಮ್ಮ, ನಾನಾದ್ರೂ ಹೇಳ್ತೀನಿ ಕೇಳುಮ್ಮ.
ಏನ್ರಿ ಏನ್ರಿ ತಂದೆಯವ್ರೆ?
ಅಮ್ಮ, ಆಗಲಮ್ಮ.
ಅದೇನಿರೋದು ಹೇಳ್ರಿ ತಂದೆಯವ್ರೆ. ಆಗಲ್ಲ ತಂದೆಯವ್ರೆ.
ಕೊಟ್ಟರ ಕುಡುವೆನ ಕುಡುವ ದೊಡ್ಡದಲ್ಲ ರಾಮ ರಾಮ್. ಆ ಮಗ ನಿನಗ ಸಲ್ಲ ನವ್ವ ರಾಮ ರಾಮ್, ಆ ಮಗ ನಿನಗ ಸಲ್ಲ ನವ್ವ ರಾಮ ರಾಮ.
ಆ ಮಗ ನಿನಗ ಸಲ್ಲಾಲವ ರಾಮ ರಾಮ, ಆ ಮಗ ನಿನಗ ದಕ್ಕಾಲವ ರಾಮ ರಾಮ.
ಸಂಜಾಳಿ ಹುಟ್ಟಾಲಿ ಮುಂಜಾಳಿ ಸಾಯಲು ರಾಮ ರಾಮ್, ಪಂಜಂಬ ಶಬ್ದ ಬಿಡ್ಸಾಡ್ದಯ್ಯ ರಾಮ ರಾಮ್, ಪಟಂಬ ಶಬ್ದ ಬಿಡ್ಸಾಡ್ದಯ್ಯ ರಾಮ ರಾಮ.
ಪಂಚಂಬ ಶಬ್ದ ಬಿಡ್ಸೋರ್ದಯ್ಯ ರಾಮ ರಾಮ, ಗೊಡ್ಡಂಬ ಶಬ್ದ ಬಿಡ್ಸೋ ಶಿವರಾಯ ರಾಮ ರಾಮ.
ಬಾಳಿಯ ಬರದಾಗ ಹೋಗ್ಯಾನ ಶಿವರಾಯ ರಾಮ ರಾಮ್, ಬಾಳಿಯ ಗೊಲ್ಯ ತಾರುದಾನ ರಾಮ ರಾಮ್, ಬಾಳಿಯ ಗೊಲ್ಯ ತಾರುದಾನ ರಾಮ ರಾಮ.
ಬಾಳೆಯ ಗೊಲ್ಲ ತಹರುದಾನೆ ರಾಮ ರಾಮ, ಬಾಳೆಯ ಗೊಲ್ಲ ತಹರುದಾನೆ ರಾಮ ರಾಮ. ಪುರ
ಬಾಳಿಯ ಈ ಗೊಲ್ಲ ಕೊಯ್ದಾನ ಶಿವರಾಯ ರಾಮ ರಾಮ್, ಬಾಲಿ ಎಲ್ಲವನ ಉಡಿಯ ತುಂಬ್ಯಾನ ರಾಮ ರಾಮ್, ದೇವಿ ಎಲ್ಲವನ ಉಡಿಯ ತುಂಬ್ಯಾನ ರಾಮ ರಾಮ.
ಬಾಳೆ ಎಲ್ಲವನ ಉಡಿಯ ತುಂಬ್ಯಾನೆ ರಾಮ ರಾಮ, ದೇವರೆಲ್ಲವನ ಉಡಿಯ ತುಂಬ್ಯಾನೆ ರಾಮ ರಾಮ.
ನಿಂಬಿಯ ಬರದಾಗ ಹೋಗ್ಯಾನ ಶಿವರಾಯ ರಾಮ ರಾಮ್, ನಿಂಬಿಯ ಗೊಲ್ಯ ತಾರುದಾನ ರಾಮ ರಾಮ್, ನಿಂಬಿಯ ಗೊಲ್ಯ ತಾರುದಾನ ರಾಮ ರಾಮ.
ನಿಂಬೆಯ ಗೊಲ್ಲ ತಹರುದಾನೆ ರಾಮ ರಾಮ, ನಿಂಬೆಯ ಗೊಲ್ಲ ತಕೊಯ್ದಾನೆ ರಾಮ ರಾಮ.
ನಿಂಬಿಯ ಈ ಗೊಲ್ಲ ಕೊಯ್ದಾನ ಶಿವರಾಯ ರಾಮ ರಾಮ್, ರಂಬಿ ಎಲ್ಲವನ ಉಡಿಯ ತುಂಬ್ಯಾನ ರಾಮ ರಾಮ್, ದೇವಿ ಎಲ್ಲವನ ಉಡಿಯ ತುಂಬ್ಯಾನ ರಾಮ ರಾಮ.
ದೇವರೆಲ್ಲವನ ಉಡಿಯ ತುಂಬ್ಯಾನೆ ರಾಮ ರಾಮ, ರಂಬೆ ಎಲ್ಲವನ ಉಡಿಯ ತುಂಬ್ಯಾನೆ ರಾಮ ರಾಮ.
ತೆಂಗಿನ ಬಲದಾಗ ಹೋಗ್ಯಾನ ಶಿವರಾಯ ರಾಮ ರಾಮ್, ತೆಂಗಿನ ಗೊಲ್ಯ ತಾರುದಾನ ರಾಮ ರಾಮ್, ತೆಂಗಿನ ಗೊಲ್ಯ ತಾರುದಾನ ರಾಮ ರಾಮ.
ತೆಂಗಿನ ಗೊಲ್ಲ ತಹರುದಾನೆ ರಾಮ ರಾಮ, ತೆಂಗಿನ ಗೊಲ್ಲ ತಕೊಯ್ದಾನೆ ರಾಮ ರಾಮ.
ತೆಂಗಿನ ಈ ಗೊಲ್ಲ ಕೊಯ್ದಾನ ಶಿವರಾಯ ರಾಮ ರಾಮ್, ತಂಗಿ ಎಲ್ಲವನ ಉಡಿಯ ತುಂಬ್ಯಾನ ರಾಮ ರಾಮ್, ದೇವಿ ಎಲ್ಲವನ ಉಡಿಯ ತುಂಬ್ಯಾನ ರಾಮ ರಾಮ.
ತಂಗಿ ಎಲ್ಲಮ್ಮನ ಉಡಿಯ ತುಂಬ್ಯಾನೆ ರಾಮ ರಾಮ, ದೇವರೆಲ್ಲಮ್ಮನ ಉಡಿಯ ತುಂಬ್ಯಾನೆ ರಾಮ ರಾಮ.
ಅರ್ಶಿಣ ಬಂದಾಗ ಹೋಗ್ಯಾನ ಶಿವರಾಯ ರಾಮ ರಾಮ್, ಅರ್ಶಿಣ ಗೊಲ್ಯ ತಾರುದಾನ ರಾಮ ರಾಮ್, ಅರ್ಶಿಣ ಗೊಲ್ಯ ತಾರುದಾನ ರಾಮ ರಾಮ.
ಅರ್ಚನ ಗೊಲ್ಲ ತಹರುದಾನೆ ರಾಮ ರಾಮ, ಅರ್ಚನ ಗೊಲ್ಲ ತಕೊಯ್ದಾನೆ ರಾಮ ರಾಮ.
ಅರ್ಶಿಣ ಈ ಗೊಲ್ಲ ಕೊಯ್ದಾನ ಶಿವರಾಯ ರಾಮ ರಾಮ್, ಸರ್ಸಿ ಎಲ್ಲವನ ಉಡಿಯ ತುಂಬ್ಯಾನ ರಾಮ ರಾಮ್, ದೇವಿ ಎಲ್ಲವನ ಉಡಿಯ ತುಂಬ್ಯಾನ ರಾಮ ರಾಮ.
ಅರ್ಸುಳೆಲ್ಲವನ ಉಡಿಯ ತುಂಬ್ಯಾನೆ ರಾಮ ರಾಮ, ಅರ್ಸು ಎಲ್ಲವನ ಉಡಿಯ ತುಂಬ್ಯಾನೆ ರಾಮ ರಾಮ.
ಉತ್ತತ್ತಿ ಬರದಾಗ ಹೋಗ್ಯಾನ ಶಿವರಾಯ ರಾಮ ರಾಮ್, ಉತ್ತತ್ತಿ ಗೊಲ್ಯ ತಾರುದಾನ ರಾಮ ರಾಮ್, ಉತ್ತತ್ತಿ ಗೊಲ್ಯ ತಾರುದಾನ ರಾಮ ರಾಮ.
ಉತ್ತತಿ ಗೊಲ್ಲ ತಹರಿದಾನೆ ರಾಮ ರಾಮ, ಉತ್ತತಿ ಗೊಲ್ಲ ತಕೊಯ್ದಾನೆ ರಾಮ ರಾಮ.
ಉತ್ತತ್ತಿ ಗೊಲ್ಲ ಕೊಯ್ದಾನ ಶಿವರಾಯ ರಾಮ ರಾಮ್, ಉತ್ತಿ ಮೆಲ್ಲವನ ಉಡಿಯ ತುಂಬ್ಯಾನ ರಾಮ ರಾಮ್, ದೇವಿ ಎಲ್ಲವನ ಉಡಿಯ ತುಂಬ್ಯಾನ ರಾಮ ರಾಮ.
ಉತ್ತಮನೆಲ್ಲವನ ಉಡಿಯ ತುಂಬ್ಯಾನೆ ರಾಮ ರಾಮ, ದೇವರೆಲ್ಲವನ ಉಡಿಯ ತುಂಬ್ಯಾನೆ ರಾಮ ರಾಮ.
ತಾಯಿಯ ಎಲ್ಲಮ್ಮನ ಉಡಿ ತುಂಬಿ ಹೇಳನ ರಾಮ ರಾಮ್, ಪಟ್ಟಿನ ಹೋಗ ಮಗಳೇ ಎಲ್ಲಮ್ಮ ರಾಮ ರಾಮ್, ಪಟ್ಟಿನ ಹೋಗ ಮಗಳೇ ಎಲ್ಲಮ್ಮ ರಾಮ ರಾಮ.
ಕೊಟ್ಟಿನ ಹೋಗ ಮಗಳೆಲ್ಲಮ್ಮ ರಾಮ ರಾಮ. ಕೊಟ್ಟಿನ ಹೋಗ ಮಗಳೇ ಎಲ್ಲವ್ವ ರಾಮ ರಾಮ.
ಪಟ್ಟಿನ ತಿಳಿದ ಸುಳ್ಳದ ಕರಿಯದೋ ರಾಮ ರಾಮ್. ಕವಡಿಯ ಮಾಳ ಮುಟ್ಟ ಹಡ್ದಯ್ಯ ರಾಮ ರಾಮ್. ಕವಡಿಯ ಮಾಳ ಮುಟ್ಟ ಹಡ್ದಯ್ಯ ರಾಮ ರಾಮ.
ಕೌಡಿಯ ಮಾಳ ಮುಟ್ಟಾಡ್ದಯ್ಯ ರಾಮ ರಾಮ. ಕೌಡಿಯ ಮಾಳ ಮುಟ್ಟ ಶಿವರಾಯ ರಾಮ ರಾಮ.
ಕವಡಿಯ ಈ ಮಾಳ ಮುಟ್ಟತ್ತ ಹೇಳಿದ ರಾಮ ರಾಮ್. ಮುಟ್ಟಿನ ಹೋಗ ಮಗಳೇ ಅಲ್ಲಮ್ಮ ರಾಮ ರಾಮ್. ಪಟ್ಟಿನ ಹೋಗ ಮಗಳೇ ಅಲ್ಲಮ್ಮ ರಾಮ ರಾಮ.
ಮುಟ್ಟಿನ ಹೋಗ ಮಗಳೇ ಎಲ್ಲಮ್ಮ ರಾಮ ರಾಮ. ಮುಟ್ಟಿನ ಹೋಗ ಮಗಳೇ ಎಲ್ಲವ್ವ ರಾಮ ರಾಮ.
ಏನಮ್ಮ ತಾಯಿ,
ಏನ್ರಿ ತಂದೆಯವ್ರೆ?
ನಾನು ಕೊಟ್ಟಂತ ಫಲಸಂತಾನವನ್ನು ಶುಕ್ರವಾರ ಮಂಗಳವಾರ ಮನೆಮಾರವನ್ನು ಸಾರಿಸಿ ಎಲ್ಲ ಕಾಣುತ್ತಿರುವ ಶಿವಲಿಂಗದ ಗದ್ದಿಗೆ ಎಡಕ ಬಲಕ ತುಪ್ಪ ದೀಪವನ್ನು ಹಚ್ಚಿ ಈ ಕೊಟ್ಟಂತ ಫಲಸಂತಾನವನ್ನು ಸ್ವೀಕಾರ ಮಾಡು. ಅದರಲ್ಲಿ ದೊರೆಯುವುದು ನಿನಗೆ ಪುತ್ರೋಭವ.
ಆಗಲಿ ತಂದೆಯವ್ರೆ, ತಾವು ಹೇಳದಂತೆ
ನಾನು ಹೇಳಿದಂತೆ.
ಶುಕ್ರವಾರ ಮಂಗಳವಾರ ದಿನದಲ್ಲಿ ಮನೆ ಮಾರವನ್ನು ಸಾರಿಸಿ ಎಡಕ ಬಲಕ ತುಪ್ಪದ ದೀಪವನ್ನು ಹಚ್ಚಿ ತಾವು ಕೊಟ್ಟಂತ ಫಲಸಂತವನ್ನು ಸ್ವೀಕಾರ ಮಾಡುತ್ತೇನೆ.
ಹೌದಮ್ಮ, ಆಗಲಮ್ಮ. ಓಹೋ,
ನನಗೆ ಹೋಗಿ ಬರ್ಲಿಕ್ಕೆ ಆಶೀರ್ವಾದವನ್ನು ದಯಪಾಲಿಸ್ರಿ ತಂದೆಯವರೇ.
ಪುತ್ರೋಭವ ಪುತ್ರೋಭವ. ಎನ್ನ ಮಗಳಾದ ಸವದತ್ತಿ ಎಲ್ಲಮಗೆ ತನ್ನ ಪುತ್ರ ಧಾವನ್ನು ನೀಗಿಸಿದಂತೆ ಆಯಿತು. ಇನ್ನು ಮುಂದೆ ಈ ಕಲಿಯುಗದಲ್ಲಿ ಎಲ್ಲ ಭಕ್ತರು ಎನ್ನ ದರ್ಶನಕ್ಕೆಂದು ದಾರಿನೇ ಕಾಯ್ತರು. ನಾನು ಇನ್ನು ಮುಂದೆ ಮಾನವ ರೂಪವನ್ನು ತಾಳಿ ಈ ಬಂದ ಭಕ್ತರಿಗೆ ಎಲ್ಲರಿಗೆ ದರ್ಶನವನ್ನು ಕೊಡುತ್ತಾ ಹಿಮಗಿರಿ ಪರ್ವತಕ್ಕೆ ಹೋಗುವೆನು. ಓಂ ನಮಃ ಶಿವ, ಓಂ ನಮಃ.
ರಾಮ ರಾಮ್. ಬಂದಳ ತನ್ನ ರಾಮನಿಗೆ ರಾಮ ರಾಮ್. ಬಂದಳ ತನ್ನ ರಾಮನಿಗೆ ರಾಮ ರಾಮ.
ಬಂದಳ ತನ್ನ ಅರಮನೆಗೆ ರಾಮ ರಾಮ. ಬಂದಳ ತನ್ನ ಅರಮನೆಗೆ ರಾಮ ರಾಮ.
ಮಂಗಳವಾರದಿಂದಲೇ ಮನಿಮಾರ ಸಾರ್ಚಾಳ ರಾಮ ರಾಮ್. ಜೀವನ ಕೊಟ್ರೆ ಫಲ ಸಲ್ಚಾಳಲ್ಲಮ್ಮ ರಾಮ ರಾಮ್. ಜೀವನ ಕೊಟ್ರೆ ಫಲ ಸಲ್ಚಾಳಲ್ಲಮ್ಮ ರಾಮ ರಾಮ.
ಶಿವಕಂಠ ಪಾಲ ಸೊಸಳಲ್ಲಮ್ಮ ರಾಮ ರಾಮ. ಶಿವಕಂಠ ಪಾಲ ಸೊಸಳಲ್ಲಮ್ಮ ರಾಮ ರಾಮ.
ಜೀವನ ಕೊಟ್ರೆ ಫಲ ಸಲ್ಚಾಳ ಎಲ್ಲಮ್ಮ ರಾಮ ರಾಮ್. ಹೊಟ್ಟೆ ರಮಣ್ಣ ಮೂಡಿದನೇನ ರಾಮ ರಾಮ್. ಹೊಟ್ಟೆ ರಮಣ್ಣ ಮೂಡಿದನೇನ ರಾಮ ರಾಮ.
ಹೊಟ್ಟೆಗ್ರಮಣ್ಣ ಮೂಡಿದನೆ ರಾಮ ರಾಮ. ಹೊಟ್ಟೆಗ್ರಮಣ್ಣ ಮೂಡಿದನೆ ರಾಮ ರಾಮ.
ಒಂದೊಬ್ಬ ತಿಂಗಳಿಗೆ ಒಂದನ ಬಕ್ಷಾಳ ರಾಮ ರಾಮ್. ಒಂದೆಲಿ ಗೊರದ ಎಳೆಯ ಹುಣಿಸೆ ರಾಮ ರಾಮ್. ಒಂದೆಲಿ ಗೊರದ ಎಳೆಯ ಹುಣಿಸೆ ರಾಮ ರಾಮ.
ಒಂದಲ್ದ ಗರಿಯ ಎಳೆಯ ಉಣಚೆ ರಾಮ ರಾಮ. ಒಂದಲ್ದ ಗರಿಯ ಎಳೆಯ ಉಣಚೆ ರಾಮ ರಾಮ.
ಎರಡೊಬ್ಬ ತಿಂಗಳಿಗೆ ಎರಡನ ಬಕ್ಷಾಳ ರಾಮ ರಾಮ್. ಕಡ್ಡಿಯ ಬಳಿಯ ಕೈಯ ತುಂಬ ರಾಮ ರಾಮ್. ಕಡ್ಡಿಯ ಬಳಿಯ ಕೈಯ ತುಂಬ ರಾಮ ರಾಮ.
ಕಡ್ಡಿಯ ಬಳಿಯ ಕೈಯ ತುಂಬ ರಾಮ ರಾಮ, ಕಡ್ಡಿಯ ಬಳೆಯ ಕೈಯ ತುಂಬ ರಾಮ ರಾಮ.
ಮೂರಮ್ಮ ತಿಂಗಳಿಗೆ ಮೂರನ ಬಕ್ಷಳ ರಾಮ ರಾಮ್, ಮೂಡುಲ್ಲ ಗರ್ವ ತಿಳಿಯ ನೀರ ರಾಮ ರಾಮ್, ಮೂಡುಲ್ಲ ಗರ್ವ ತಿಳಿಯ ನೀರ ರಾಮ ರಾಮ.
ಮೂಡಲ್ಗ ಹರಿವ ತಿಳಿಯ ನೀರೇ ರಾಮ ರಾಮ, ಮೂಡಲ್ಗ ಹರಿವ ತಿಳಿಯ ನೀರೇ ರಾಮ ರಾಮ.
ನಾಲ್ಕಮ್ಮ ತಿಂಗಳಿಗೆ ನಾಲ್ಕನ ಬಕ್ಷಳ ರಾಮ ರಾಮ್, ಕಾಕಿಯ ಹಣ್ಣ ಕೈಯ ತುಂಬ ರಾಮ ರಾಮ್, ಕಾಕಿಯ ಹಣ್ಣ ಕೈಯ ತುಂಬ ರಾಮ ರಾಮ.
ಕಾಕಿಯ ಹಣ್ಣ ಕೈಯ ತುಂಬ ರಾಮ ರಾಮ, ಕಾಕಿಯ ಹಣ್ಣ ಕೈಯ ತುಂಬ ರಾಮ ರಾಮ.
ಐದಮ್ಮ ತಿಂಗಳಿಗೆ ಐದನ ಬಕ್ಷಳ ರಾಮ ರಾಮ್, ಕೊಯ್ದ ಮಲ್ಲಿಗೆ ನೆನೆಯ ದಂಡೆ ರಾಮ ರಾಮ್, ಕೊಯ್ದ ಮಲ್ಲಿಗೆ ನೆನೆಯ ದಂಡೆ ರಾಮ ರಾಮ.
ಕೊಯ್ದ ಮಲ್ಲಿಗೆ ನೆನೆಯ ದಂಡೆ ರಾಮ ರಾಮ, ಕೊಯ್ದ ಮಲ್ಲಿಗೆ ನೆನೆಯ ದಂಡೆ ರಾಮ ರಾಮ.
ಆರಮ್ಮ ತಿಂಗಳಿಗೆ ಆರನ ಬಕ್ಷಳ ರಾಮ ರಾಮ್, ಅರಕಿದ್ವಾನ ಕ್ಯಾನಿ ಮಸರ ರಾಮ ರಾಮ್, ಅರಕಿದ್ವಾನ ಕ್ಯಾನಿ ಮಸರ ರಾಮ ರಾಮ.
ಆರಕ್ಕೆ ಬಾನ ಕೆನೆಯ ಮಸರ ರಾಮ ರಾಮ, ಆರಕ್ಕೆ ಬಾನ ಕೆನೆಯ ಮಸರ ರಾಮ ರಾಮ.
ಏಳಮ್ಮ ತಿಂಗಳಿಗೆ ಏಳನ ಬಕ್ಷಳ ರಾಮ ರಾಮ್, ಹೇಳಿಕ್ ಪತ್ತಲ್ಲ ಹಸಿರು ಕುಬ್ಸ ರಾಮ ರಾಮ್, ಹೇಳಿ ಕಳ್ವ್ಯಾಳ ತಾವಾರಿಗೆ ರಾಮ ರಾಮ.
ಹೇಳಿ ಕಳವೆಳ್ಳ ಸವಾರಿಗೆ ರಾಮ ರಾಮ, ಹೇಳಿ ಕಳವೆಳ್ಳ ಸವಾರಿಗೆ ರಾಮ ರಾಮ.
ಹೇಳಿನ ಕಳ್ವ್ಯಾಳ ತಾವರಿಗೆ ತಾಯವ ರಾಮ ರಾಮ್, ಅಣ್ಣ ಈರಣಗ ಬರ ಹೇಳ ರಾಮ ರಾಮ್, ಅಣ್ಣ ಈರಣಗ ಬರ ಹೇಳ ರಾಮ ರಾಮ.
ಅಣ್ಣ ಇರಣಗ ಬರ ಹೇಳ ರಾಮ ರಾಮ, ಕೊಡ್ತೀರಣಗ ಬರ ಹೇಳ ರಾಮ ರಾಮ.